ಕೋಲಾರ ದ ಪ್ರ- ಅಧ್ಯಕ್ಷರಾದಂಥ ಶ್ರೀಯುತ ಆ, ಮಂಜುನಾಥ್ ಸಾಹೇಬರು, ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಕಾರ್ಯದರ್ಶಿಯವರಾದಂಥ ಶ್ರೀಯುತ ನಟೇಶ್ ಅವರು ಹಾಗೂ ಎಲ್ಲ ನಮ್ಮ ವಕೀಲ ಆ, ಕೋಲಾರ ಬ- ಆ, ವಕೀಲರ ಸಂಘದ ಅಧ್ಯಕ್ಷರು, ಕಮಿಟಿ ಸದಸ್ಯರುಗಳು, ಎಲ್ಲ ವಕೀಲರುಗಳ ತುಂಬ ಸಹಕಾರದಿಂದ ಇವತ್ತಿನ ದಿನ ನಾವು ನಮ್ಮ ಕೌಟುಂಬಿಕ ನ್ಯಾಯಾಲಯದಲ್ಲಿ ಐದು ಪ್ರಕರಣಗಳಲ್ಲಿ ತಮ್ಮ ವ- ವೈಮನಸ್ಸನ್ನು ಮರೆತು ಅದು ಮತ್ತೆ ಜೀವನ ನಡೆಸಲಿಕ್ಕೆ ಒಂದಾಗಿದ್ದಾರೆ. ಅದೇ ರೀತಿ ಇನ್ನು ಉಳಿದ ಹದಿನೈದು ಪ್ರಕರಣಗಳು ಕೂಡ ಮುಕ್ತಾಯ ಆಗ್ತಾ ಇದೆ. ಒಟ್ಟಾರೆ ನಮ್ಮ ಒಂದು ಕೌಟುಂಬಿಕ ನ್ಯಾಯಾಲಯ ಕೋಲಾರದಲ್ಲಿ ಇವತ್ತಿನ ದಿನ ಒಂದು ಇಪ್ಪತ್ತು ಪ್ರಕರಣಗಳನ್ನ ನಾವು ಈ ರಾಜಿ ಸಂಧಾನದ ಮೂಲಕ ಆ, ಮುಕ್ತಾಯ ಮಾಡಿ ಇದೊಂದು ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಹರ್ಷ ಪಡ್ತೇನೆ.
ಸರ್, ಅವರು ವಿಚ್ಛೇದನಕ್ಕೆ ಏನು ಕಾರಣ ಒಟ್ಟಿ?
ವಿಚ್ಛೇದನಕ್ಕೆ ಕೌ- ಕೌಟುಂಬಿಕವಾಗಿ ಹಲವಾರು ಆ, ಕಾರಣಗಳು ಬರ್ತದೆ. ಅದೆಲ್ಲ ಗೌಪ್ಯವಾಗಿ ಇರ್- ಇಡಬೇಕಾಗ್ತದೆ. ಅದನ್ನೆಲ್ಲ ಪಬ್ಲಿಕ್ಗೆ ಪ್ರಚಾರ ಮಾಡಲಿಕ್ಕೆ ಆಗೋದಿಲ್ಲ. ಅನೇಕ ಕಾರಣಗಳು ಬರ್ತದೆ, ಎಲ್ಲ ಸರ್ವೇ ಸಾಮಾನ್ಯ ಇರ್ತದೆ. ಕೆಲವೊಂದು ವೈಮನಸ್ಸನ್ನು ಮರೆತು ಒಂದಾಗ್ತಾರೆ ಮಕ್ಕಳ ಭವಿಷ್ಯದಿಂದ. ಇನ್ನು ಕೆಲವೊಂದು ಪ್ರಕರಣಗಳಲ್ಲಿ ಅದನ್ನು ಆಗದೇ ಇದ್ದಂಥ ಸಂದರ್ಭದಲ್ಲಿ ಅವರು ವಿಚ್ಛೇದನ ಪಡ್ಕೊಂಡು ಮುಂದಿನ ಜೀವನ ನಡೆಸಲಿಕ್ಕೆ ಅವರು ಆ, ಕೋ- ಆ, ಆ, ಹಿಂದಿನ ಮದುವೆಯನ್ನು ಅನೂರ್ಜಿತಗೊಳಿಸ್ಕೊಂಡು ಮುಂದಿನ ಜೀವನಕ್ಕೆ ಆ, ಕಾಲಿಡ್ತಾ ಇದ್ದಾರೆ.
ಯಾರು ಅಂತ ಯಾವ ಯಾವ ಊರು?
ಅದು ಇನ್ಫಾರ್ಮೇಷನ್ ನಮ್ಮ ಬೇರೆ ಬೇರೆ ಪ್ರಕರಣಗಳು.
ಕೋಲಾರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಎಲ್ ಶ್ರೀನಿವಾಸ್ ಈ ವಿಚಾರದಲ್ಲಿ ಏನು ಮಾತಾಡಲಿಕ್ಕೆ ಇಚ್ಛೆಪಡ್ತಾರಂದರೆ, ಇವತ್ತು ರಾಷ್ಟ್ರೀಯ ಲೋಕ ಅದಾಲತ್ತು ಮತ್ತು ಮೀಡಿಯೇಷನ್ ಬಗ್ಗೆ ತಾವು ನಾನು ಹೇಳಲಿಕ್ಕೆ ಏನು ಇಚ್ಛೆ ಪಡ್ತೀನಿ ಅಂತಂತಂದರೆ, ನಮ್ಮ ಭಾರತ ಸಂವಿಧಾನದಲ್ಲಿ ಕಾನೂನಾತ್ಮಕವಾಗಿ ಜನಗಳಿಗೆ ಏನು ಪ್ರಯೋಜನ ತಲುಪಬೇಕೋ ಅಂಥ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಾಗೂ ಆ- ಆ- ಆ ಒಂದು ಆ ಸರ್ಕಾರಗಳು ಈಗ ಜನರ ಒಂದು ಹಿತಕ್ಕಾಗಿ ಈ ಒಂದು ಜಿಲ್ಲಾ ಆ, ಕಾನೂನು ಸೇವೆಗಳ ಪ್ರಾಧಿಕಾರದ ಅಡಿಯಲ್ಲಿ ಇವತ್ತು ರಾಷ್ಟ್ರೀಯ ಲೋಕ ಅದಾಲತ್ತು ನಡೀತಿದೆ. ಈ ರಾಷ್ಟ್ರೀಯ ಲೋಕ ಅದಾಲತ್ ಯಾಕೆ ನಡೀತಿದೆ, ಏನು ಅದರ ಪ್ರಯೋಜನಗಳು, ಈ ಸಮಾಜದಲ್ಲಿ ಇರುವಂಥ ಕ- ಏನು ಲಿಟಿಗೆಂಟ್ಸ್ ಏನಿದ್ದೀರೋ ಅವರು ಯಾವ ರೀತಿ ಇದನ್ನು ಪ್ರಯೋಜನ ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ, ಯಾವುದೇ ಈ ವ್ಯಕ್ತಿಗೆ ಮಾನಸಿಕವಾಗಿ ತನ್ನಲ್ಲಿ ಏನಾದರೂ ತೊಂದರೆಗಳಿದ್ರೆ ಅಥವಾ ಸಮಸ್ಯೆಗಳಿದ್ರೆ ಅಥವಾ ಕೇಸುಗಳಿದ್ರೆ ಅವ್ರಿಗೆ ಆ, ಏನು ತ ಮಾನಸಿಕ ಒತ್ತಡ ಆಗುತ್ತೆ. ಮತ್ತು ಯಾವತ್ತೂ ಅಷ್ಟೇ ರಾತ್ರಿ ಹೊತ್ತು ಅವ್ರಿಗೆ ನಿದ್ದೆ ಬರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅವ್ರಿಗಿರುವಂತಹ ಲಿಟಿಗೇಷನ್ನನ್ನು ಇಲ್ಲಿ ರಾಜಿ ಮುಖಾಂತರ ಆ ರಾಜಿ ಮುಖಾಂತರ ಸಂಧಾನ ಮಾಡಿಕೊಂಡು ಅದನ್ನು ಮುಕ್ತಾಯ ಮಾಡಿಕೊಳ್ಳೋದು ಮಾಡಿಕೊಂಡಿದ್ದೇ ಆದರೆ ಅವರಿಗೆ ಆಗುವಂಥ ಏನು ಮಾನಸಿಕ ಒತ್ತಡ ಇರ್ತದೋ ಮತ್ತು ಅವರಲ್ಲಿರುವಂಥ ಏನು ತೊಂದರೆಗಳಿರ್ತದೋ ಅದೆಲ್ಲ ನಿವಾರಣೆ ಆಗ್ತದೆ. ಮತ್ತು ಅದೇ ರೀತಿಯಾಗಿ ಯಾವುದೇ ಒಂದು ಲಿಟಿಗೇಷನ್ನು ರಾಜಿ ಆಯಿತು ಅಂತಂದರೆ ಅವರಿಗೆ ಸಂಬಂಧಗಳ ಕೂಡುವಿಕೆ ಆಗುತ್ತೆ, ವಿಶ್ವಾಸ ಬರುತ್ತೆ. ಆ ರೀತಿಯಾಗಿ ನಾವು ಯೋಚನೆ ಮಾಡಿದಾಗ ಮುಂದೆ ಅವರ ಆಗುವಂಥ ತೊಂದರೆಗಳು, ಈಗ ವಿಶ್ವಾಸ ಇಲ್ಲದೇ ಇದ್ದಾಗ ದ್ವೇಷ ಉಂಟಾಗ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಮುಂದೆ ಭವಿಷ್ಯದಲ್ಲಿ ಅನೇಕ ಕೃತ್ಯಗಳು ಅಂದರೆ ತೊಂದರೆಗಳು ಆಗುವಂಥ ಸಾಧ್ಯತೆ ಇರ್ತದೆ. ಅದು ಕೂಡ ನಿವಾರಣೆ ಮಾಡ್ಬೋದು. ಈ ಲೋಕ ಅದಾಲತ್ತಲ್ಲಿ ಏನು ಪ್ರಯೋಜನಗಳಿದೆಯೋ ಅದೆಲ್ಲರೂ ಕೂಡ ಈ ಸಾರ್ವಜನಿಕ ಲಿಟಿಗೆಂಟ್ಸು ಅಂದರೆ ಪ್ರಕರಣಗಳನ್ನು ಇಟ್ಕೊಂಡಿರೋಂಥ ವ್ಯಕ್ತಿಗಳು ಬಂದು ಇಲ್ಲಿ ರಾಜಿ ಮುಖಾಂತರ ಆ ಆ ಒಂದು ಪ್ರಕರಣಗಳನ್ನು ಅವರು ಮುಗಿಸ್ಕೊಂಡು ಹೋಗ್ಬೋದು. ಅದರಿಂದ ಅವರಿಗೆ ಮುಂದೆ ಆಗುವಂಥ ಏನು ಮುಂದುವರಿಯುವಂಥ ಅಪೀಲ್ ಆಗಲಿ ಅಥವಾ ಲಿಟಿಗೇಷನ್ ಆಗಲಿ ಅದು ಯಾವುದೇ ಬರೋದಿಲ್ಲ. ಮತ್ತು ಅವರಿಗೆ ಹಣಕಾಸಿನ ಒಂದು ತೊಂದರೆ ಕೂಡ ಇರೋದಿಲ್ಲ, ಅದು ಕೂಡ ಫ್ರೀ ಇರುತ್ತದೆ. ಮತ್ತು ಮುಂದೆ ಆಗುವಂಥ ಎಲ್ಲ ತೊಂದರೆಗಳನ್ನು ಅವರು ಮುಕ್ತಗೊಳಿಸ್ಕೊಳ್ಬೋದು. ಜೀವನ ಹಸನ ಆಗುತ್ತೆ, ವಿಶ್ವಾಸ ಮತ್ತು ಸಂಬಂಧಗಳು ಎಲ್ಲ ಕೂಡ ಕಲ್ತ್ಕೊಂಡು ಜೀವನ ಮಾಡ್ಬೋದು. ಸಮಾಜವನ್ನು ಒಳ್ಳೆ ಸದೃಢವಾಗಿ ಸಂತೋಷವಾಗಿ ಇಟ್ಕೊಂಡು ಜೀವನ ನಡೆಸ್ಬೋದು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ದರಿಂದ ಈ ಲೋಕ ಅದಾಲತ್ ಏನು ನಡೀತಾ ಇದೆಯೋ ಎಲ್ಲರೂ ಅಷ್ಟೇ ಆ ರಾಜಿ ಮುಖಾಂತರ ಮಾಡಿಕೊಳ್ಳೋದ್ರಿಂದ ಅವರ ಜೀವನಗಳು ಕೂಡ ಹಸನಾಗಿರ್ತದೆ, ಸಂತೋಷವಾಗಿರ್ತದೆ, ಯಾವುದೂ ಕೂಡ ತೊಂದರೆಗಳು ಬರೋದಿಲ್ಲ. ಈ ಉಪಯೋಗವನ್ನು ಎಲ್ಲರೂ ಕೂಡ ರಾಜಿ, ಏಕೆ ಅಂತಂದರೆ ರಾಜಿಯಲ್ಲಿ ಕಾನೂನು ಮಾಡುವಂಥ ರೀತಿ ಹೇಗಿರ್ತದೆ ಅಂತಂದರೆ ಅದು ನಿರ್ದಿಷ್ಟವಾಗಿರ್ತದೆ. ಇಲ್ಲಿ ಲೋಕ ಅದಾಲತ್ನಲ್ಲಿ ನಾವು ಅನುಸರಿಸ್ಕೊಂಡು ಹೋಗಿ ಇಬ್ಬರು ಕೂಡ ಹೊಂದಾಣಿಕೆಯಲ್ಲಿ ಮಾಡಿಕೊಳ್ಳುವಂಥ ಒಂದು ಇತ್ಯರ್ಥಗಳು. ಈ ಇತ್ಯರ್ಥ ಈಗ ನಮಗೆ ಒಂದು ಎಕರೆ ಜಮೀನು ಈಗ ವಿಭಾಗಕ್ಕೆ ಕೋರಿ ಪ್ರಕರಣ ಹೂಡಿದಾಗ ಅಲ್ಲಿ ಏನಾಗುತ್ತೆ ಅಂತಂದರೆ ಸಮ ಭಾಗ ಅನ್ನೋದು ಕಾನೂನಿನಲ್ಲಿ ಅಡಕವಾಗಿದೆ. ಆದರೆ ಇಲ್ಲಿ ನಾವು ರಾಜಿ ಮಾಡಿದ್ದೇ ಆದರೆ ಹೆಣ್ಮಗಳಾದಂಥವಳು ಅವಳು ಏನಾದರೂ ಒಂದು ಹತ್ತು ಗುಂಟೆ ಅಥವಾ ಇಪ್ಪತ್ತು ಗುಂಟೆ ಕಡಿಮೆ ಮಾಡಿಕೊಂಡು ಅಣ್ಣನಿಗೋ ತಮ್ಮನಿಗೋ ಸರ್ಕೊಂಡು ಹೋದರೆ ಆಗ ಆ ಮಧ್ಯದಲ್ಲಿದ್ದಂಥ ಸಂಬಂಧ ಉಳಿತದೆ. ಆ ಸಂಬಂಧಕ್ಕಿಂತ ಕಾನೂನಿಗಿಂತ ಸಂಬಂಧ ಬಹಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯದಲ್ಲಿ ತಿಳಿಸ್ತೀನಿ. ಅದೇ ರೀತಿಯಾಗಿ ಈಗ ಮೀಡಿಯೇಷನ್ ಬಗ್ಗೆ ಹೇಳೋದಾದರೆ ಯಾವುದೊಂದು ಲಿಟಿಗೆಂಟ್ಸು ಅಂದರೆ ಪ್ರಕರಣದಲ್ಲಿರುವ ಕಕ್ಷಿದಾರರು ಆ ಮೀ ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಮೀಡಿಯೇಟರ್ ಇರ್ತಾರೆ, ಮಧ್ಯಸ್ಥಿಕಾರರು. ಅವರನ್ನು ಜೊತೆಗೂಡಿಸ್ಕೊಂಡು ಅವರು ಅವರಲ್ಲಿ ಯಾವುದೇ ಒಂದು ಕಂಪಲ್ಷನ್ ಇರೋದಿಲ್ಲ. ನೀವು ಈ ಪ್ರಕರಣವನ್ನು ರಾಜಿ ಮಾಡಿಕೊಳ್ಳೇಬೇಕು ಅನ್ನೋದು ಕೂಡ ಅಲ್ಲಿ ಯಾವುದೇ ಒತ್ತಡ ಇರೋದಿಲ್ಲ. ಆ ಅದು ಅಲ್ಲಿ ಮಧ್ಯಸ್ಥಗಾರರ ಹೊಣೆ ಏನು ಅಂತಂತಂದರೆ ಅವರು ಮೊದಲೇ ತಿಳಿಸ್ತಾರೆ, ಒಬ್ಬೊಬ್ಬರಾಗಿ ಅವರ ವಿಚಾರಗಳನ್ನು ತಿಳಿಸ್ತಾರೆ. ಒಬ್ಬ ಲಿಟಿ ಒಬ್ಬ ಕಕ್ಷಿದಾರನ ಒಂದು ಕಡೆ ಪಕ್ಷಗಾರನ ಕರೆಸ್ತಾರೆ, ಅಲ್ಲಿ ಅವರು ವಿಚಾರನ ತಿಳ್ಕೊಳ್ತಾರೆ. ಇನ್ನೊಬ್ಬ ಪಕ್ಷಗಾರನ ಕರೆಸ್ತಾರೆ, ಅವರಲ್ಲಿರುವಂಥ ತೊಂದರೆಗಳೇನು ಅಂತ ತಿಳ್ಕೊಳ್ತಾರೆ. ಮಧ್ಯದಲ್ಲಿ ಇವ್ರ ಮಧ್ಯದಲ್ಲಿ ಯಾವ ರೀತಿ ನಾವು ಈ ಪ್ರಕರಣವನ್ನು ರಾಜಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅವರು ಯೋಚನೆ ಮಾಡಿಕೊಂಡು ಇಬ್ಬರಿಗೂ ಮತ್ತೆ ಕೂಡ ಹಾಕಿ ಆ ಮಧ್ಯದಲ್ಲಿ ಅವರು ಇತ್ಯರ್ಥ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಹಾಗೆ ಪ್ರಯತ್ನ ಮಾಡಿ ಅದೇನಾದರೂ ಸಕ್ಸಸ್ ಆದರೆ ಇಬ್ಬರ ಒಂದು ವಿಶ್ವಾಸ ಕೂಡ ಬೆಳೀತದೆ. ಮತ್ತು ಮುಂದಿನ ಯಾವುದೇ ಮುಂದುವರಿಯುವಂತಹ ಪ್ರಕರಣ ಅಥವಾ ಮೇಲ್ಮನವಿ ಆಗಲಿ ಕೂಡ ಇರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಸಮಯ ಉಳಿತದೆ, ಹಣ ಉಳಿತದೆ, ವಿಶ್ವಾಸ ಉಳಿತದೆ, ಸಂಬಂಧ ಉಳಿತದೆ. ಇವೆಲ್ಲ ಕೂಡ ಪ್ರಯೋಜನಗಳನ್ನು ನಮ್ಮ ಸಮಾಜದಲ್ಲಿನ ಏನು ಕಕ್ಷಿದಾರರಿದ್ದೀರೋ, ಲಿಟಿಗೆಂಟ್ಸ್ ಇದ್ರೋ ಅದನ್ನೆಲ್ಲ ಬಳಸ್ಕೊಳ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾರೆ.
ಪ್ರಮುಖವಾದಾಗಿರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶರು ಈ ಇವು ಎರಡೂ ಪಕ್ಷಕಾರರು ಅಂದರೆ ಗಂಡ ಹೆಂಡತಿ ಇಬ್ಬರ ಮಧ್ಯ ಏನು ಭಿನ್ನಾಭಿಪ್ರಾಯ ತಲೆದೋರಿದೆ, ಆ ಭಿನ್ನಾಭಿಪ್ರಾಯನ ಯಾವ ರೀತಿ ಸರಿ ಮಾಡ್ಬೋದು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರೇನು ಮಾಡ್ತಾರೆ, ಎರಡು ಕಡೆಯ ಪಕ್ಷಗಾರರಲ್ಲಿ ಇರುವಂತಹ ವೀಕ್ನೆಸ್ ಏನಂತ ತಿಳ್ಕೊಳ್ತಾರೆ ಮತ್ತು ಯಾವ ಕಾರಣಕ್ಕೋಸ್ಕರ, ಯಾವ ಕ್ಷುಲ್ಲಕ ಕಾರಣಕ್ಕಾಗಿ ಈ ರೀತಿ ಆಗ್ತದೆ ಅಂತ ತಿಳ್ಕೊಂಡು ಅವರ ಮನಸ್ಸನ್ನು ಅರಿತು ಅವ್ರೇನು ಮಾಡ್ತಾರೆ, ಇತ್ತೀಚೆಗೆ ಫಸ್ಟ್ ಲೋಕ ಅದಾಲತ್ ಒಂಬತ್ತು ದಂಪತಿಗಳನ್ನು ಒಂದು ಮಾಡಿದ್ದಾರೆ.
ಯಾರು ಸರ್? ಅಲ್ಲಿ ನೀವು ಕುತ್ಕೊಂಡಿದ್ರೆ ಮುನೇಗೌಡ ಇದು ಯಾರು ಎನ್ ಎಸ್ ಇರೋದು ಅವ್ರ ಮಾತಾಡ್ತಾರೆ ಅಂದ್ರೆ ಪಿನ್ ನೀಡೋ ಕೆಲಸ ಜಾಸ್ತಿ ಅವ್ರದ್ದು.
ಅವರ ದಾಂಪತ್ಯ ಜೀವನ ಸುಗಮ ನಡೆಯುವಂತ ಮಗೆ ಮಾಡಿದ್ದಾರೆ.
ಹಾಂ.
ಅದೇ ರೀತಿ ಇವತ್ತು ಸಹ ಐದು ದಂಪತಿಗಳನ್ನು ಒಂದು ಮಾಡಿದಂಥ ಒಂದು ಪುಣ್ಯ ಅವ್ರಿಗೆ ಸೇರಿದ್ದು. ಆ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ ಅವರು. ಯಾಕಂದ್ರೆ ಇತ್ತೀಚಿನ ತಾವು ನೋಡ್ತಾ ಇದ್ರಿ, ಈ ಸಮಾಜದಲ್ಲಿ ಸಾಮಾಜಿಕ ಮೌಲ್ಯಗಳು ತುಂಬ ಕಡಿಮೆ ಆಗ್ತಾ ಇದೆ.
ಅಲ್ಪ ಅನ್ಸುತ್ತೆ, ಮುನೇಗೌಡ.
ಆ ಮೌಲ್ಯಗಳ ಉನ್ನತ ಶಿಕ್ಷಣ ಪಡೆದಿರ್ತಾರೆ, ಆದರೆ ಗಂಡ ಹೆಂಡತಿನೇ ಸರಿಯಾಗಿ ಬದುಕಲ್ಲ, ಅಂತಹ ಒಂದು ಸ್ಥಿತಿ ಇರ್ತಾರೆ.
ಹ್ಮ್ ಅವ್ರ ನಾಲೆಜ್
ತಂದೆ ತಾಯಿಗಳು ನೋಡಲ್ಲ, ಈ ಮಟ್ಟಕ್ಕೆ ಇಳಿದಿರ್ತಾರೆ.
ನನ್ನ ಅಂದ್ರೆ
ಅವು ಯಾವ ತಕ್ಕಂಥ ಸಣ್ಣ ಪುಟ್ಟ ಕಾರಣಗಳು, ಎಷ್ಟು ಕ್ಷುಲ್ಲಕವಾದ ಕಾರಣಗಳು ಅಂದ್ರೆ ಅಂಥ ಕ್ಷುಲ್ಲಕ ಕಾರಣಕ್ಕೋಸ್ಕರ ಇವರು ಡೈವರ್ಸ್ ಮಟ್ಟಕ್ಕೆ ಹೋಗ್ತಾರೆ. ಮಕ್ಕಳು ಸಹ ಅನಾಥರಾಗಿರ್ತಾರೆ. ಅಲ್ಲಿ ಒಂದು ಗಾದೆ ಇದೆ, ಎಂದು ತಂದೆ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅಂತ.
ಯಾರು?
ಆ ನಿಟ್ಟಿನಲ್ಲಿ ಆ ಮಕ್ಕಳ ಒಂದು ಎಜುಕೇಶನ್ ಇರ್ಬೋದು, ಮಕ್ಕಳ ಭವಿಷ್ಯ, ಒಂದು ಉಜ್ವಲ ಭವಿಷ್ಯ ಸಹ ಹಾಳಾಗುವಂಥ ಸ್ಥಿತಿಗೆ ಬಂದಿರ್ತದೆ. ಈ ನಿಟ್ಟಿನಲ್ಲಿ ಅದನ್ನೆಲ್ಲ ಅರ್ಥಂತಹ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರುಗಳು ಈ ಕೌಟುಂಬಿಕ ನ್ಯಾಯಾಲಯದ ಪ್ರಕರಣಗಳನ್ನು ವಿಲೇವಾರಿ ಮಾಡುವಲ್ಲಿ ತುಂಬಾ ಪ್ರಮುಖ ಪಾತ್ರ ವಹಿಸಿದ್ದಾರೆ.
ರೆಸ್ಪೆಕ್ಟ್ ಮಾಡೋಣ, ಎಲ್ಲಿವರೆಗೂ ರೆಸ್ಪೆಕ್ಟ್ ಮಾಡಬೇಕು ಅಲ್ಲಿವರೆಗೂ ಮಾಡ್ಬೇಕಷ್ಟೆ.
ಆ ನಿಟ್ಟಿನಲ್ಲಿ ನಮ್ಮ ಅಸೋಸಿಯೇಷನ್ ಇತಿಹಾಸದಲ್ಲಿ ಹೇಳ್ಬೋದು, ಒಂಬತ್ತು ಜೋಡಿಗಳನ್ನು ಒಂದು ಒಂದು ಅದಾಲತ್ತಲ್ಲಿ ಒಂದು ಮಾಡಿರುವ ಒಂದು ಪ್ರಕರಣ ಅಂದ್ರೆ ಲಾಸ್ಟ್ ಟೈಮ್ ನಮ್ಮ ನನ್ನ ಅಧ್ಯಕ್ಷತೆಯಲ್ಲಿ ನಡೆದಂಥ, ಅವಾಗ ನಾನು ಅಧ್ಯಕ್ಷರಾಗಿದ್ದೆ. ಸಾಹೇಬರು ಆಗೇನು ಮಾಡಿದ್ರು, ಒಂಬತ್ತು ಜೋಡಿಗಳು ಒಂದು ಮಾಡಿದ್ರು.
ನಾನ್ ಈಕ್ವಲ್ ಆಗ್ತಿದ್ದೀನಿ ಅಂದ್ರೆ ಆಲ್ are equal ಅಷ್ಟೇ.
ಮತ್ತೆ ಮಾನ್ಯ ದಿವಸ ಇನ್ನೊಂದು ಜೋಡಿ ಒಂದು ಒಂದು ಮಾಡಿದ್ರು, ಒಟ್ಟು ಹತ್ತು ಜೋಡಿ ಮಾಡಿದ್ರು. ಹೀಗೆ ಐದು ಜೋಡಿ ಮಾಡಿದ್ರು. ಈ ನಿಟ್ಟಿನಲ್ಲಿ ಮೊದಲನೇದಾಗಿ ನ್ಯಾಯಾಧೀಶರು ಏನಾಗಿರ್ಬೇಕಂದ್ರೆ ಅವರ ಒಂದು ಸಮಸ್ಯೆಗಳು ಅರಿಬೇಕು, ಅರಿತು ಯಾವ ರೀತಿ ಅವ್ರ ಮೇಲೆ ಒತ್ತಡ ಹಾಕಿ ಆಗ್ಬೋದು ಅಥವಾ ಅವರ ಸಂಬಂಧಗಳು ಒಂದು ಮಾಡುವಲ್ಲಿ ಇನ್ನೊಂದು ಏನಾಗಿರುತ್ತೆ, ತಾವು ನೋಡಿರ್ತೀರಿ, ಹೆಚ್ಚಾಗಿ ಮಕ್ಕಳು ತಂದೆ ತಾಯಿಗಳನ್ನ ಹಾಳು ಮಾಡ್ತಾ ಇರ್ತಾರೆ. ಇಲ್ಲ ಮಗಳನ್ನಾದ್ರೂ ಇದು ಎತ್ಕೊಡೋದು ಅಥವಾ ಮಗನ ಎತ್ಕೊಡೋದು ಏನೋ ಒಂದು ಇವರು ಇವರು ಸಹ ಒಂದು ಕಾರಣ ಆಗ್ತಾರೆ. ಆ ರೀತಿ ಕಾರಣಗಳ ಅರ್ಥ ತಂದೆ ತಾಯಿಗಳನ್ನ ತಪ್ಪು ಮಾಡಿ ಇದಕ್ಕೆ ಒಂದಾಗಿ ಬಿಡ್ತಾ ಇಲ್ಲ ಅಂದರೆ ಸಾಹೇಬರು ಅವ್ರನ್ನ ಕರೆಸ್ತಾರೆ. ಕರೆಸ್ಬಿಟ್ಟು ಅವ್ರ ಮುಖಾಂತರ ನೋಡ್ರಿ, ಅವರ ಉಜ್ವಲ ಭವಿಷ್ಯಕ್ಕೆ ನೀವು ಹಾಳು ಮಾಡಕ್ಕೆ ಹೋಗ್ಬೇಡಿ, ಅವರ ಭವಿಷ್ಯ ಉಜ್ವಲ ಆಗಿರಬೇಕು, ಅವರ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ ಅವ್ರ ಮನಸ್ಸನ್ನು ಅರ್ತು ಅವ್ರ ಮನಸ್ಸನ್ನು ತಿದ್ದಿ ಎಲ್ಲರನ್ನು ತಿದ್ದಿ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಈ ರೀತಿಯಾಗಿ ಎಲ್ಲ ಕೌಟುಂಬಿಕ ನ್ಯಾಯಾಲಯಗಳು ಈ ರೀತಿ ಕೆಲಸ ಮಾಡಿ ನಮ್ಮ ದೇಶದಲ್ಲಿ ಈ ಸಮಾಜದಲ್ಲಿರುವಂತಹ ಈ ಗಂಡ ಹೆಂಡತಿ ಮಧ್ಯೆ ಬಾಂಧವ್ಯ ಮತ್ತು ಸಾಮಾಜಿಕ ಮೌಲ್ಯವನ್ನು ವೃದ್ಧಿಸಬೇಕು. ಈ ನಿಟ್ಟಿನಲ್ಲಿ ನಮ್ಮ ಪತ್ರಕರ್ತ ಮಿತ್ರರು ಸಹ ಈ ಬಗ್ಗೆ ಅರಿವನ್ನು ಮೂಡಿಸಿ ಜನ ಇನ್ನು ಮುಂದೆ ಆ ಸಂ ಅವರ ಒಂದು ಉಜ್ವಲ ಭವಿಷ್ಯನ ಹಾಳು ಮಾಡದೆ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವರ ಮಧ್ಯಂತ ಇದ್ದಂಥ ವೈಷಮ್ಯನೆಲ್ಲನ್ನು ಅವರು ಕಳ್ಕೊಂಡು ಒಂದು ಉತ್ತಮ ಜೀವನ ನಡೆಸುವಲ್ಲಿ ತಾವು ಸಹ ಪ್ರಮುಖ ಪಾತ್ರ ವಹಿಸಬೇಕಂತ ತಮ್ಮಲ್ಲಿ ಸಹ ಮನವಿ ಮಾಡ್ಕೊಳ್ತೀನಿ.
ಸದಸ್ಯ ಕಾರ್ಯದರ್ಶಿಯಾದ ಆರ್ ಲತೇಶ. ನಾನು ಈ ಕೋಲಾರದ ಸಾರ್ವಜನಿಕರು, ಕಕ್ಷಿದಾರರು, ಪೌರರು ಎಲ್ಲರಲ್ಲೂ ಮನವಿ ಮಾಡೋದೇನೆಂದರೆ, ಈ ರಾಷ್ಟ್ರೀಯ ಲೋಕ ಅದಾಲತ್ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ದಿನ ನಡೆದಿದ್ದು, ಇದಲ್ಲದೆ ಕಾಯಂ ಜನತಾ ನ್ಯಾಯಾಲಯ ಪೀಠ ಸಹ ಇಲ್ಲಿ ಬರ್ತಾ ಇದೆ. ಇದರ ಅಧಿಕಾರ ವ್ಯಾಪ್ತಿ ಬೆಂಗಳೂರು ನಗರದಲ್ಲಿರುವ ಕಾಯಂ ಜನತಾ ನ್ಯಾಯಾಲಯಕ್ಕೆ ಸೇರುತ್ತೆ. ಅಲ್ಲಿ ಪೀಠಾಸೀನ ಅಧಿಕಾರಿಗಳು ಮೂವರು. ಇಲ್ಲಿಯೂ ಸಹ ಮುಂದೆ ಸಿಟ್ಟಿಂಗ್ಸನ್ನು ಮಾಡ್ತಾರೆ. ಹಾಗಾಗಿ ಇದು ಸಾರ್ವಜನಿಕ ಉಪಯುಕ್ತ ಸೇವೆಗಳಿಗೆ ಸಂಬಂಧಪಟ್ಟದ್ದಾಗಿರುತ್ತದೆ. ಆದ ಕಾರಣ ಇನ್ನು ಮುಂದೆ ಸಾರ್ವಜನಿಕರು, ಕಕ್ಷಿದಾರರು ಎಲ್ಲರೂ ಈ ಒಂದು ಕಾಯಂ ಜನತಾ ನ್ಯಾಯಾಲಯದ ಪೀಠದ ಒಂದು ಉಪಯೋಗವನ್ನು, ಸೌಲಭ್ಯವನ್ನು ಪಡೆದುಕೊಂಡು ನ್ಯಾಯವನ್ನು ವಿತರಣೆಯನ್ನು ಶೀಘ್ರವಾಗಿ ಪಡೆದುಕೊಳ್ಳಬೇಕು, ಇದರಲ್ಲಿ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಎಲ್ಲರಲ್ಲಿಯೂ ಪ್ರಾರ್ಥಿಸುತ್ತೇನೆ.